Shri Ganapati Sharada ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ವಿಭೀಷಣನ ಶರಣಾಗತಿ, ವಿಭೀಷಣನಿಂದ ರಾವಣನ ಶಕ್ತಿಯ ಪರಿಚಯ, ರಾವಣನ ವಧೆಗೆ ಶ್ರೀರಾಮನಿಂದ ಪ್ರತಿಜ್ಞೆ, ವಿಭೀಷಣನಿಗೆ ಲಂಕಾರಾಜ್ಯದ ಅಭಿಷೇಕ, ಸಮುದ್ರ ತೀರದಲ್ಲಿ ಶ್ರೀರಾಮನ ಪ್ರಾಯೋಪವೇಶ ಎಂಬ 19ನೆಯ ಸರ್ಗಕ್ಕೆ ಸ್ವಾಗತ. ರಾಘವೇಣ ಭಯೇ ದತ್ತೆ ಸನ್ನತೋ ರಾವಣಾನುಜಃ ವಿಭೀಷಣೋ ಮಹಾಪ್ರಾಜ್ಞೋ ಭೂಮಿಂ ಸಮವಲೋಕಯತ್. ಹೀಗೆ ಶ್ರೀರಾಮನು ವಿಭೀಷಣನಿಗೆ ಅಭಯವನ್ನು ನೀಡಿದಾಗ ವಿನಯಶೀಲನು ಬುದ್ಧಿವಂತನೂ ಆದ ವಿಭೀಷಣನು ತಲೆಬಾಗಿ ಭೂಮಿಯ ಕಡೆಗೆ ನೋಡಿದನು. ಅನಂತರ ಧರ್ಮಾತ್ಮನಾದ ವಿಭೀಷಣನು ಅತ್ಯಂತ ಹೃಷ್ಟನಾಗಿ ತನ್ನ ನಾಲ್ವರು ಅನುಚರರೊಡನೆ ಭೂಮಿಗಿಳಿದು ಶ್ರೀರಾಮನ ಪಾದಗಳಿಗೆ ಎರಗಿದನು. ಬಳಿಕ ಅವನು ಧರ್ಮಯುಕ್ತವಾದ, ಯುಕ್ತಿಯುಕ್ತವಾದ, ಸಮಯೋಚಿತವಾದ ಹರ್ಷದಿಂದ ಕೂಡಿದ ಈ ಮಾತನ್ನು ಶ್ರೀರಾಮನಿಗೆ ಹೇಳಿದನು. ಅನುಜೋ ರಾವಣಸ್ಯಾಹಂ ತೇನ ಚಾಸ್ಮ್ಯವಮಾನಿತಃ ಭವಂತಂ ಸರ್ವಭೂತಾನಾಂ ಶರಣ್ಯಂ ಶರಣಂಗತಃ. ಪೂಜ್ಯನೇ, ನಾನು ರಾವಣನ ತಮ್ಮನು. ನಮ್ಮಣ್ಣನು ನನ್ನನ್ನು ಅವಮಾನಗೊಳಿಸಿದನು. ಆದುದರಿಂದ ಸಮಸ್ತ ಪ್ರಾಣಿಗಳಿಗೂ ಶರಣ್ಯನಾದ ನಿನ್ನಲ್ಲಿ ಶರಣಾಗತನಾಗಿ ಬಂದಿರುವೆನು. ನಾನು ಮಿತ್ರರನ್ನು, ಐಶ್ವರ್ಯವನ್ನು ಮತ್ತು ಲಂಕಾ ಪಟ್ಟಣವನ್ನು ಪರಿತ್ಯಜಿಸಿ ಬಂದಿರುವೆನು. ಈಗ ನನ್ನ ರಾಜ್ಯ, ನನ್ನ ಪ್ರಾಣ ಮತ್ತು ಐಹಿಕ ಆಮುಷ್ಮಿಕ ಸುಖಗಳು ಎಲ್ಲವೂ ನಿನ್ನನ್ನೇ ಅವಲಂಬಿಸಿವೆ. ವಿಭೀಷಣನ ಆ ಮಾತನ್ನು ಕೇಳಿ ಶ್ರೀರಾಮನು ಮಧುರವಾದ ಮಾತುಗಳಿಂದ ಅವನನ್ನು ಸಂತೈಸುತ್ತಾ ಹೇಳಿದನು. ಆ ಸಮಯದಲ್ಲಿ ಶ್ರೀರಾಮನು ಕಣ್ಣುಗಳಿಂದಲೇ ಮೈತ್ರಿಯ ರಸವನ್ನು ಪಾನ ಮಾಡುತ್ತಿರುವನೋ ಎಂಬಂತೆ ಪ್ರೇಮಾದರಗಳಿಂದ ವಿಭೀಷಣನನ್ನು ಎವೆಯಕ್ಕದೆ ನೋಡುತ್ತಾ ಹೇಳಿದನು. ವಿಭೀಷಣ, ರಾಕ್ಷಸರ ಬಲ ಬಲಗಳನ್ನು ನನಗೆ ಹೇಳು. ಅನಾಯಾಸವಾಗಿ ಕಾರ್ಯಗಳನ್ನು ಮಾಡುವ ಶ್ರೀರಾಮನು ಹೀಗೆ ಕೇಳಲು ವಿಭೀಷಣನು ರಾವಣನ ಸಮಗ್ರ ಬಲವನ್ನು ಪರಿಚಯ ಮಾಡಿಕೊಟ್ಟನು. ಇಲ್ಲಿ ಗಮನಿಸಿದರೆ ರಾಮನು ಯಾವ ಕಾರಣದಿಂದ ನೇರವಾಗಿ ರಾಕ್ಷಸರ ಬಲಾಬಲಗಳನ್ನು ಅರಿಯುವ ಪ್ರಶ್ನೆಯ ಮೂಲಕವೇ ವಿಭೀಷಣನೊಡನೆ ಮಾತುಕತೆಯನ್ನು ಆರಂಭಿಸುತ್ತಿದ್ದಾನೆ. ವಿಭೀಷಣನೇನೋ ಅತ್ಯಂತ ವಿನಮ್ರತೆಯಿಂದ ಶ್ರೀರಾಮನ ಪಾದಗಳಲ್ಲಿ ನಮಸ್ಕರಿಸಿದ್ದಾನೆ. ಆ ಸಂದರ್ಭದಲ್ಲಿ ರಾಮನು ತನ್ನ ಅಹಂಕಾರಕ್ಕೇನಾದರೂ ಪುಷ್ಟಿ ಕೊಡುತ್ತಾ, ನಾನು ನಿನಗೆ ಶರಣ್ಯನಾಗಿರುವೆ, ನಾನು ನಿನಗೆ ಅಂದರೆ ನಾನು ನಿನ್ನ ಪ್ರಾಣಗಳನ್ನು ರಕ್ಷಿಸುವೆ ಎಂದೆಲ್ಲ ಮಾತುಗಳನ್ನು ಕೊಡುತ್ತಾ ಹೋದರೆ ಮತ್ತಷ್ಟು ಮತ್ತಷ್ಟು ವಿಭೀಷಣನನ್ನು ಕುಗ್ಗಿಸಿದಂತಾಗುತ್ತದೆ ಒಂದೆಡೆ. ಇನ್ನೊಂದೆಡೆ ಒಂದು ವೇಳೆ ಏನಾದರೂ ವಿಭೀಷಣನು ದುರುದ್ದೇಶವನ್ನಿಟ್ಟುಕೊಂಡು ಶ್ರೀರಾಮನ ಬಳಿಗೆ ಬಂದುದೇ ಆದರೆ ರಾಕ್ಷಸರ ಬಲಾಬಲಗಳನ್ನು ತಿಳಿಸು ಎಂಬ ನೇರವಾದ ಪ್ರಶ್ನೆಗೆ, ಅಂದರೆ ಸುತ್ತಿ ಬಳಸಿ ಆ ಪ್ರಶ್ನೆಗೆ ಬರುವ ಬದಲು ನೇರವಾಗಿ ಈ ಪ್ರಶ್ನೆಗೆ ಬಂದರೆ ಆತನ ಮುಖದಲ್ಲಿ ಸ್ವಲ್ಪವಾದರೂ ಗಲಿಬಿಲಿ ಕಾಣುತ್ತದೆ. ರಾಮಾಯಣದಲ್ಲಿ ಹಿಂದಿನಿಂದಲೂ ಹಿಂದೆ ಆ ಕಿಷ್ಕಿಂಧೆಯಲ್ಲಿ ಋಷ್ಯಮುಖ ಪರ್ವತದ ಸಮೀಪದಲ್ಲಿ ಹನುಮಂತನು ಶ್ರೀರಾಮನನ್ನು ನೋಡಿದಾಗಲೂ, ಶ್ರೀರಾಮನು ಹನುಮಂತನನ್ನು ನೋಡಿದಾಗಲೂ, ಆಗಿನಿಂದಲೂ ನಾನ್ ವರ್ಬಲ್ ಕಮ್ಯುನಿಕೇಶನ್ ಅಂದರೆ ವಾಕ್ಕು ಮಾತಿನ ಮೂಲಕ ತಿಳಿಸಲಾಗದ ಕೇವಲ ಅಭಿನಯ ಆಂಗಿಕ ಚಲನೆಗಳ ಮೂಲಕ ತಿಳಿಯಬಹುದಾದಂತಹ ಸಂವಹನದ ಕುರಿತಾಗಿ ಸಾಕಷ್ಟು ವಿಸ್ತಾರವಾದಂತಹ ವಿಚಾರಗಳಿವೆ. ಅದೇ ರೀತಿಯಾಗಿ ಇಲ್ಲೂ ಸಹ ವಿಭೀಷಣನ ಮುಖದಲ್ಲಿರುವುದನ್ನು ಓದುವ ಸಲುವಾಗಿಯೇ ಶ್ರೀರಾಮನು ನೇರ ನೇರ ಈ ಪ್ರಶ್ನೆಯನ್ನು ಕೇಳಿರಬಹುದೇ? ಆದರೆ ಸಂಪೂರ್ಣ ಶರಣಾಗತಿಯನ್ನು ಬಯಸಿ ಬಂದಿದ್ದ ವಿಭೀಷಣ ಯಾವ ಗಲಿಬಿಲಿಯೂ ಇಲ್ಲದೆ ನೇರವಾಗಿ ಇರುವ ವಿಷಯವನ್ನು ತಿಳಿಸುತ್ತಿದ್ದಾನೆ. ಅನಾಯಾಸವಾಗಿ ಕಾರ್ಯಗಳನ್ನು ಮಾಡುವ ಶ್ರೀರಾಮನು ಹೀಗೆ ಕೇಳಲು ವಿಭೀಷಣನು ರಾವಣನ ಸಮಗ್ರ ಬಲವನ್ನು ಪರಿಚಯ ಮಾಡಿಕೊಟ್ಟನು. ರಾಜಕುಮಾರನೇ, ಬ್ರಹ್ಮನ ವರಪ್ರಸಾದದಿಂದ ರಾವಣನು ಮನುಷ್ಯರನ್ನು ಬಿಟ್ಟು ಉಳಿದ ಎಲ್ಲ ಪ್ರಾಣಿಗಳಿಂದಲೂ ಗಂಧರ್ವ ಪಕ್ಷಿ ಸರ್ಪಗಳಿಂದಲೂ ವಧಿಸಲ್ಪಡತಕ್ಕವನಲ್ಲ. ರಾವಣನ ತಮ್ಮನಾದ ಮತ್ತು ನನಗೆ ಹಿರಿಯನಾದ ಮಹಾತೇಜಸ್ವಿಯಾದ ವೀರ್ಯವಂತನಾದ ಕುಂಭಕರ್ಣನು ಯುದ್ಧದಲ್ಲಿ ಇಂದ್ರನಿಗೆ ಸಮಾನವಾದ ಬಲದಿಂದ ಕೂಡಿರುವನು. ರಾವಣನ ಸೇನಾಪತಿಯಾದ ಪ್ರಹಸ್ತನೆಂಬ ಹೆಸರಿನ ರಾಕ್ಷಸನ ವಿಷಯವಾಗಿ ನೀನು ಕೇಳಿರಬಹುದು. ಕೈಲಾಸದಲ್ಲಿ ನಡೆದ ಯುದ್ಧದಲ್ಲಿ ಅವನು ಕುಬೇರನ ಸೇನಾಪತಿಯಾದ ಮಣಿಭದ್ರನನ್ನು ಪರಾಜಯಗೊಳಿಸಿರುವನು. ರಾವಣನ ಮಗನಾದ ಇಂದ್ರಜಿತುವು ಬೆರಳುಗಳನ್ನು ರಕ್ಷಣೆ ಮಾಡುವ ಚರ್ಮದ ಪಟ್ಟಿಯನ್ನು ಕಟ್ಟಿಕೊಂಡು ಭೇದಿಸಲು ಸಾಧ್ಯವಾಗದಂತಹ ಕವಚವನ್ನು ಧರಿಸಿ ಧನುಸ್ಸನ್ನು ಹಿಡಿದು ಶತ್ರುವಿನೊಡನೆ ಯುದ್ಧ ಮಾಡಲು ನಿಂತಾಗ ಅದೃಶ್ಯನಾಗಿ ಬಿಡುವನು. ಯುದ್ಧಕ್ಕೆ ಹೊರಡುವ ಮೊದಲು ಯಥೋಕ್ತವಾದ ಆಜ್ಞಾಹುತಿಗಳಿಂದ ಯಜ್ಞೇಶ್ವರನನ್ನು ತೃಪ್ತಿಗೊಳಿಸಿ ರಣರಂಗದಲ್ಲಿ ರಚಿಸಿದ ಮಹಾವ್ಯೂಹದಲ್ಲಿ ನಿಂತು ಶತ್ರುವಿನೊಡನೆ ಯುದ್ಧ ಮಾಡುತ್ತಿರುವಾಗ ಅದೃಶ್ಯನಾಗಿ ಶತ್ರುಗಳನ್ನು ಪ್ರಹರಿಸುವನು. ಮಹೋದರ, ಮಹಾಪಾರ್ಶ್ವ ಮತ್ತು ಅಕಂಪನ ಈ ಮೂವರು ರಾವಣನ ಸೇನಾ ನಾಯಕರು. ಅವರು ಲೋಕಪಾಲರ ಪರಾಕ್ರಮಕ್ಕೆ ಸಮಾನವಾದ ಪರಾಕ್ರಮವನ್ನು ಪ್ರಕಟಿಸುತ್ತಾ ಯುದ್ಧದಲ್ಲಿ ಹೋರಾಡುತ್ತಾರೆ. ಲಂಕೆಯಲ್ಲಿ ರಕ್ತ ಮಾಂಸಾಹಾರಿಗಳಾದ ಮತ್ತು ಮನ ಬಂದಂತೆ ವೇಷಗಳನ್ನು ಧರಿಸಲು ಸಮರ್ಥರಾದ 10 ಕೋಟಿ ಸಾವಿರ ರಾಕ್ಷಸರಿದ್ದಾರೆ. ಅಂತಹ ಸಮರ್ಥರಾದ ರಾಕ್ಷಸರೊಡನೆ ರಾವಣನು ಲೋಕಪಾಲರೊಡನೆ ಯುದ್ಧ ಮಾಡಿದನು. ಆ ಯುದ್ಧದಲ್ಲಿ ದೇವತೆಗಳಿಂದ ಸಮೇತರಾದ ಲೋಕಪಾಲರೆಲ್ಲರೂ ದುರಾತ್ಮನಾದ ರಾವಣನಿಂದ ಪರಾಜಿತರಾದರು. ರಘುಶ್ರೇಷ್ಠನಾದ ಶ್ರೀರಾಮನು ವಿಭೀಷಣನ ಮಾತುಗಳನ್ನು ಕೇಳಿ ಮನಸ್ಸಿನಲ್ಲಿಯೇ ಎಲ್ಲವನ್ನೂ ಕೂಲಂಕುಷವಾಗಿ ವಿವೇಚಿಸಿ ಹೇಳಿದನು. ವಿಭೀಷಣ, ನೀನು ಯಥಾವತ್ತಾಗಿ ಹೇಳಿದ ರಾವಣನ ಹಿಂದಿನ ಪರಾಕ್ರಮದ ವಿಷಯಗಳೆಲ್ಲವನ್ನೂ ನಾನು ಚೆನ್ನಾಗಿ ತಿಳಿದುಕೊಂಡೆನು. ವಿಭೀಷಣ, ಸತ್ಯವಾದ ಈ ನನ್ನ ಮಾತನ್ನು ಕೇಳು. ನಾನು ಪ್ರಹಸ್ತನನ್ನು ಪುತ್ರರಿಂದ ಕೂಡಿದ ರಾವಣನನ್ನು ಸಂಹರಿಸಿ ಲಂಕಾ ಪಟ್ಟಣಕ್ಕೆ ನಿನ್ನನ್ನು ರಾಜನನ್ನಾಗಿ ಮಾಡುತ್ತೇನೆ. ರಾವಣನು ರಸಾತಲಕ್ಕಾದರೂ ಹೋಗಲಿ, ಪಾತಾಳಕ್ಕಾದರೂ ಹೋಗಲಿ, ಬ್ರಹ್ಮನ ಬಳಿಗಾದರೂ ಹೋಗಲಿ, ಆದರೆ ಅವನು ಜೀವ ಸಹಿತವಾಗಿ ನನ್ನಿಂದ ಬಿಡುಗಡೆಯನ್ನು ಹೊಂದಲಾರನು. ನಾನು ನನ್ನ ಮೂವರು ತಮ್ಮಂದಿರ ಮೇಲೆ ಆಣೆಯಿಟ್ಟು ಹೇಳುತ್ತೇನೆ, ಪುತ್ರ ಮಿತ್ರ ಬಂಧುಗಳಿಂದ ಕೂಡಿರುವ ರಾವಣನನ್ನು ಯುದ್ಧದಲ್ಲಿ ಸಂಹರಿಸದೆ ನಾನು ಅಯೋಧ್ಯೆಯನ್ನು ಪ್ರವೇಶಿಸುವುದಿಲ್ಲ. ಇಲ್ಲಿ ಒಂದೆಡೆ ಶ್ರೀರಾಮನ ಆತ್ಮವಿಶ್ವಾಸವು ನಮಗೆ ಕಂಡುಬಂದರೆ, ಇನ್ನೊಂದೆಡೆ ಮತ್ತೆ ನೇರ ನೇರ ರಾಮನು ತನ್ನ ಇಂಗಿತವನ್ನು ವಿಭೀಷಣನ ಎದುರು ಇಡುತ್ತಿದ್ದಾನೆ. ರಾವಣನನ್ನು ಸಂಹರಿಸಲಿರುವೆ ಎಂಬ ವಿಷಯವನ್ನು ಕೇಳಿದಾಗ ವಿಭೀಷಣನ ಮುಖದಲ್ಲಿ ಯಾವ ಬದಲಾವಣೆಯಾಗುತ್ತದೆ? ಅದೇ ರೀತಿಯಾಗಿ ರಾವಣನನ್ನು ಕೊಂದು ನಿನ್ನನ್ನು ಲಂಕೆಗೆ ರಾಜನನ್ನಾಗಿ ಮಾಡುತ್ತೇನೆ ಎಂದಾಗ ವಿಭೀಷಣನು ಯಾವ ರೀತಿ ಪ್ರತಿಕ್ರಿಯಿಸುತ್ತಾನೆ ಎಂಬುದರ ಆಧಾರದ ಮೇಲೆ, ಅಂದರೆ ಆತ ಮಾತಿನಿಂದಾಗಲಿ ಶಬ್ದಗಳಿಂದಾಗಲಿ ಪ್ರತಿಕ್ರಿಯಿಸಬೇಕಿಲ್ಲ, ಆತನ ಮುಖದಲ್ಲಾಗುವ ಬದಲಾವಣೆಯಿಂದಲೇ ಆತ ಎಷ್ಟರ ಮಟ್ಟಿಗೆ ಪ್ರಾಮಾಣಿಕ ಎಂಬುದನ್ನು ಈ ಎರಡು ವಾಕ್ಯಗಳಿಂದಲೇ ಶ್ರೀರಾಮನು ತಿಳಿದುಕೊಂಡಿದ್ದಾನೆ. ಕ್ಲಿಷ್ಟವಾದ ಕಾರ್ಯಗಳನ್ನು ಶ್ರಮವಿಲ್ಲದೆ ಮಾಡುವ ಶ್ರೀರಾಮನ ಆ ಮಾತನ್ನು ಕೇಳಿ ಧರ್ಮಾತ್ಮನಾದ ವಿಭೀಷಣನು ತಲೆಬಾಗಿ ನಮಸ್ಕರಿಸಿ ಹೇಳಿದನು, ರಾಮಚಂದ್ರ, ನಾನು ಲಂಕಾಪಟ್ಟಣವನ್ನು ಆಕ್ರಮಿಸುವುದರಲ್ಲಿಯೂ ರಾಕ್ಷಸರನ್ನು ಸಂಹರಿಸುವುದರಲ್ಲಿಯೂ ನಿನಗೆ ನೆರವಾಗುತ್ತೇನೆ ಮತ್ತು ನನ್ನ ಪ್ರಾಣಗಳನ್ನೇ ಒತ್ತೆಯಾಗಿಟ್ಟು ರಾವಣನ ಸೈನ್ಯದೊಳಕ್ಕೆ ನುಗ್ಗುತ್ತೇನೆ. ಇಷ್ಟು ಸಾಕಲ್ಲವೇ ವಿಭೀಷಣನ ಪ್ರಾಮಾಣಿಕತೆಗೆ? ವಿಭೀಷಣನು ಹೀಗೆ ಹೇಳಲು ಸಂತುಷ್ಟನಾದ ಶ್ರೀರಾಮನು ವಿಭೀಷಣನನ್ನು ಆಲಂಗಿಸಿಕೊಂಡನು. ಬಳಿಕ ಲಕ್ಷ್ಮಣನಿಗೆ ಹೇಳಿದನು, ಲಕ್ಷ್ಮಣ, ನಾನು ವಿಭೀಷಣನ ವಿಷಯದಲ್ಲಿ ಪ್ರಸನ್ನನಾಗಿರುವೆನು. ಈಗಲೇ ಹೋಗಿ ಸಮುದ್ರದಿಂದ ತೀರ್ಥವನ್ನು ತೆಗೆದುಕೊಂಡು ಬಾ. ಅದರಿಂದ ಮಹಾಪ್ರಾಜ್ಞನಾದ ಈ ವಿಭೀಷಣನಿಗೆ ರಾಜ್ಯಾಭಿಷೇಕ ಮಾಡು. ಈ ಕಾಲದಲ್ಲಿಯೂ ಕೂಡ ಕೆಲವೊಮ್ಮೆ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ನಡೆಯುತ್ತಿರುವಾಗ ದೂರದಲ್ಲಿ ಆ ದೇಶಕ್ಕೆ ಸಂಬಂಧಪಟ್ಟಂತಹ ಸರ್ಕಾರವೊಂದನ್ನು ರಚಿಸುವಂತಹ ಪದ್ಧತಿ ಇದೆ. ಅಂದರೆ ಆ ದೇಶವನ್ನು ಆಳುತ್ತಿರುವಂತಹ ಯಾರೋ ಸರ್ವಾಧಿಕಾರಿಯನ್ನು ವಿರೋಧಿಸುತ್ತಿರುವ ವ್ಯಕ್ತಿಗೆ ಆ ದೇಶದ ಮುಖ್ಯಸ್ಥ, ಪ್ರಧಾನಿ, ಅಧ್ಯಕ್ಷ ಎಂದು ಮೊದಲೇ ಪಟ್ಟಕಟ್ಟಿಬಿಡುತ್ತಾರೆ. ಆನಂತರ ಆ ವ್ಯಕ್ತಿಯನ್ನೇ ಮುಂದಿಟ್ಟುಕೊಂಡು ಆ ರಾಜ್ಯದ ಮೇಲೆ ದಾಳಿ ಮಾಡಲಾಗುತ್ತದೆ. ಈ ದಾಳಿಯ ಉದ್ದೇಶ ಆ ರಾಜ್ಯವನ್ನು ಆಕ್ರಮಿಸಿಕೊಳ್ಳಬೇಕೆಂದಲ್ಲ. ಇಲ್ಲಿಯೂ ರಾಮನಿಗಾಗಲಿ ಸುಗ್ರೀವನಿಗಾಗಲಿ ಲಂಕೆಯನ್ನು ಆಕ್ರಮಿಸಿಕೊಳ್ಳುವ ಭೂವಿಸ್ತರಣೆ, ರಾಜ್ಯ ವಿಸ್ತರಣೆಯ ಆಕಾಂಕ್ಷೆ ಇಲ್ಲ. ಅವರ ಉದ್ದೇಶವೇನಿದ್ದರೂ ರಾವಣನ ಸಂಹಾರವಾಗಬೇಕು. ಮುಂದೆ ಆ ಜಾಗದಲ್ಲಿ ವಿಭೀಷಣನೇ ರಾಜ ಎಂಬುದನ್ನು ಸೂಚಿಸಲಿಕ್ಕಾಗಿ ಮೊದಲೇ ಆತನಿಗೆ ಪಟ್ಟಾಭಿಷೇಕವನ್ನು ಮಾಡಿದ್ದಾರೆ. ಹೀಗೆ ಲಂಕೆಯ ಅಧಿಪತ್ಯ ತನಗೆ ಸಿಕ್ಕಿರುವಾಗ ಮತ್ತೊಮ್ಮೆ ವಿಭೀಷಣ ಯಾವುದೇ ಕಾರಣಕ್ಕೂ ದ್ರೋಹ ಬಗೆಯುವುದು ಸಾಧ್ಯವಿಲ್ಲ. ಏಕೆಂದರೆ ಇಲ್ಲಿ ಆತನ ಸ್ವಾರ್ಥವೂ ಇರುವುದಲ್ಲವೇ.
ಲಕ್ಷ್ಮಣ, ನಾನು ವಿಭೀಷಣನ ವಿಷಯದಲ್ಲಿ ಪ್ರಸನ್ನನಾಗಿರುವೆನು. ಈಗಲೇ ಹೋಗಿ ಸಮುದ್ರದಿಂದ ತೀರ್ಥವನ್ನು ತೆಗೆದುಕೊಂಡು ಬಾ. ಅದರಿಂದ ಮಹಾಪ್ರಾಜ್ಞನಾದ ಈ ವಿಭೀಷಣನಿಗೆ ರಾಜ್ಯಾಭಿಷೇಕ ಮಾಡು. ಶ್ರೀರಾಮನು ಹೀಗೆ ಹೇಳುತ್ತಲೇ ಲಕ್ಷ್ಮಣನು ರಾಜನಾದ ಶ್ರೀರಾಮನ ಆಜ್ಞೆಯಂತೆ ವಾನರ ಶ್ರೇಷ್ಠರ ಮಧ್ಯದಲ್ಲಿ ವಿಭೀಷಣನನ್ನು ರಾಕ್ಷಸ ರಾಜನ ಪದವಿಯಲ್ಲಿ ಕುಳ್ಳಿರಿಸಿ ಪಟ್ಟಾಭಿಷೇಕ ಮಾಡಿದನು. ಹೀಗೆ ಶ್ರೀರಾಮನು ವಿಭೀಷಣನಿಗೆ ಪರಮಾನುಗ್ರಹ ಮಾಡಿದುದನ್ನು ಕಂಡು ವಾನರ ಶ್ರೇಷ್ಠರು ಹರ್ಷ ಧ್ವನಿಗಳನ್ನು ಮಾಡಿದರು. ರಾಘವ ಸಾಧು, ದಾಶರಥೇ ಸಾಧು, ನೀನು ಮಾಡಿರುವ ಕಾರ್ಯವು ಸಾಧುವಾಗಿದೆ ಎಂದು ಪ್ರಶಂಸೆ ಮಾಡಿದರು. ಸುಗ್ರೀವ, ಹನುಮಂತ, ವಿಭೀಷಣರೇ ಬೇರೆ ಬೇರೆಯಾಗಿ ಒಂದೆಡೆಯಲ್ಲಿ ಸೇರಿದ್ದಾಗ ಸುಗ್ರೀವ ಹನುಮಂತರು ವಿಭೀಷಣನನ್ನು ಪ್ರಶ್ನಿಸಿದರು. ರಾಕ್ಷಸೇಶ್ವರನೇ, ಮಹಾಬಲಿಷ್ಠರಾದ ಈ ವಾನರ ಮಹಾಸೈನ್ಯದಿಂದ ಪರಿವೃತನಾದ ನಾವೆಲ್ಲರೂ ಕ್ಷೋಭೆಗೊಳ್ಳದೆ ಈ ಸಮುದ್ರವನ್ನು ದಾಟುವ ಬಗೆ ಹೇಗೆ? ನಾವೆಲ್ಲರೂ ಸೈನ್ಯ ಸಮೇತರಾಗಿ ನದಿ ನದಗಳಿಗೆ ಪತಿಯಾದ ವರುಣನ ಆಲಯವಾದ ಸಮುದ್ರವನ್ನು ಬಹಳ ಬೇಗ ದಾಟಿ ಹೋಗಲು ಯಾವ ಉಪಾಯವನ್ನು ನಾವು ಕಾಣುತ್ತಿಲ್ಲ. ಈ ರೀತಿಯಾಗಿ ತಮ್ಮಲ್ಲಿಗೆ ಹೊಸದಾಗಿ ಸ್ನೇಹಿತನಾಗಿ ಬಂದಿರುವ ಶತ್ರುವಿನ ಸ್ವಂತ ತಮ್ಮನೇ ಆದಂತಹ ವಿಭೀಷಣನಿಗೆ ಕೆಲವೊಂದು ಕೆಲಸಗಳನ್ನು ಕೊಟ್ಟರೆ ಆಗ ಆ ಕೆಲಸಗಳನ್ನು ಮಾಡುವ ಉತ್ಸಾಹದಲ್ಲಿ ಆತ ಇನ್ನಷ್ಟು ಎಲ್ಲರೊಡನೆಯೂ ಸೇರಿಕೊಳ್ಳಲು ಅವಕಾಶವಾಗುವುದಲ್ಲವೇ? ಇಲ್ಲಿಯೂ ಸುಗ್ರೀವ ಮತ್ತು ಲಕ್ಷ್ಮಣರು ಸಮುದ್ರ ದಾಟುವ ಉಪಾಯದ ಕುರಿತು ವಿಭೀಷಣನನ್ನು ಪ್ರಶ್ನಿಸುತ್ತಿರುವರು. ಹನುಮ ಸುಗ್ರೀವರು ಹೀಗೆ ಹೇಳಲು ಧರ್ಮಜ್ಞನಾದ ವಿಭೀಷಣನು ಹೇಳಿದನು. ಸಮುದ್ರಂ ರಾಘವೋ ರಾಜ ಶರಣಂ ಗಂತುಮರ್ಹತಿ ಖಾನಿತ ಸಗರೇಣಾಯಮಪ್ರಮೇಯೋ ಮಹೋದಧಿಹಿ ಕರ್ತುಮರ್ಹತಿ ರಾಮಸ್ಯ ಜ್ಞಾತೆ ಕಾರ್ಯಂ ಮಹೋದಧಿಹಿ. ಈಗ ರಾಜ ರಾಮನು ಸಮುದ್ರನಿಗೆ ಶರಣು ಹೋಗುವುದೇ ಯುಕ್ತವಾಗಿದೆ. ಅಪಾರವಾದ ಈ ಮಹಾಸಾಗರವನ್ನು ಶ್ರೀರಾಮನ ಪೂರ್ವಜನಾದ ಸಗರನೇ ತನ್ನ ಮಕ್ಕಳಿಂದ ತೋಡಿಸಿದನು. ಆದುದರಿಂದ ಮಹಾಮತಿಯಾದ ಸಮುದ್ರನು ಜ್ಞಾತಿಯಾದ ಶ್ರೀರಾಮನ ಕಾರ್ಯವನ್ನು ಮಾಡಿಕೊಡಬೇಕಾದುದು ಯುಕ್ತವಾಗಿಯೇ ಇದೆ. ವಿದ್ವಾಂಸನಾದ ರಾಕ್ಷಸ ಶ್ರೇಷ್ಠನಾದ ವಿಭೀಷಣನು ಹೀಗೆ ಹೇಳಲು ಸುಗ್ರೀವನು ಹನುಮಂತನೊಡನೆ ರಾಮ ಲಕ್ಷ್ಮಣರಿದ್ದೆಡೆಗೆ ಹೋದನು. ಅನಂತರ ವಿಶಾಲವಾದ ಕುತ್ತಿಗೆಯನ್ನು ಹೊಂದಿದ್ದ ಸುಗ್ರೀವನು ಸಮುದ್ರದ ಬಳಿಯಲ್ಲಿ ಪ್ರಾಯೋಪವೇಶ ಮಾಡುವ ಸಲುವ ವಿಷಯವಾಗಿ ವಿಭೀಷಣನ ಶುಭಕರವಾದ ಮಾತುಗಳನ್ನು ಶ್ರೀರಾಮನೊಡನೆ ಹೇಳಿದನು. ಸ್ವಭಾವದಿಂದಲೇ ಧರ್ಮಶೀಲನಾದ ರಾಮನಿಗೂ ವಿಭೀಷಣನ ಮಾತುಗಳು ರುಚಿಸಿದವು. ಮಹಾ ತೇಜಸ್ವಿಯಾದ ಕಾರ್ಯದಕ್ಷನಾದ ಶ್ರೀರಾಮನು ವಿಭೀಷಣನ ಮಾತುಗಳನ್ನು ಗೌರವಿಸುವ ಸಲುವಾಗಿ ಲಕ್ಷ್ಮಣ ಸಮೇತನಾದ ಸುಗ್ರೀವನಿಗೆ ಮಂದಹಾಸದೊಡನೆ ಹೇಳಿದನು. ಲಕ್ಷ್ಮಣ, ವಿಭೀಷಣನ ಈ ಸಲಹೆಯು ನನಗೆ ರುಚಿಸಿದೆ. ಆದರೆ ಸುಗ್ರೀವನು ಮಂತ್ರಾಲೋಚನೆಯಲ್ಲಿ ಪಂಡಿತನಾಗಿದ್ದಾನೆ. ನೀನು ಕೂಡ ಮಂತ್ರಾಲೋಚನೆಯಲ್ಲಿ ವಿಚಕ್ಷಣನಾಗಿರುವೆ. ನೀವಿಬ್ಬರೂ ಸೇರಿ ವಿಭೀಷಣನ ಸಲಹೆಯನ್ನು ಕೂಲಂಕುಷವಾಗಿ ವಿಮರ್ಶಿಸಿ ನಿಮಗೆ ಯಾವುದು ಸಮಂಜಸವೆಂದು ತೋರುವುದೋ ಅದನ್ನು ಹೇಳಿರಿ.
ಮತ್ತೆ ಗಮನಿಸಿ, ಶ್ರೀರಾಮನು ಎಲ್ಲಿಯೂ ಕೂಡ ಸಮಸ್ತ ಸೇನೆಗೆ ತಾನೇ ಸರ್ವಾಧಿಪತಿ ಎಂಬ ಭಾವವನ್ನು ತೋರಿಸಿಕೊಳ್ಳುತ್ತಿಲ್ಲ. ಪ್ರತಿ ಕ್ಷಣದಲ್ಲಿಯೂ ಕೂಡ ಎಲ್ಲ ವಾನರ ವೀರರನ್ನು, ಸುಗ್ರೀವನನ್ನು, ಲಕ್ಷ್ಮಣನನ್ನು ಒಳಗೊಂಡು ಎಲ್ಲರನ್ನೂ ಜೊತೆಯಾಗಿಯೇ ಕರೆದುಕೊಂಡು ಹೋಗಿ ಕೆಲಸ ಮಾಡುತ್ತಿದ್ದಾನೆ. ಹಲವು ವ್ಯಾಖ್ಯಾನಕಾರರು ಇದನ್ನೊಂದು ವಿಶೇಷವೆಂಬಂತೆ ತಿಳಿಸಿದ್ದಾರೆ. ಮುಂದೆ ನಾವು ಲಂಕೆಯಲ್ಲಿ ಯುದ್ಧವು ನಡೆದಾಗ ಲಂಕಾಧಿಪತಿಯಾದ ರಾವಣನು ಅರಮನೆಯಲ್ಲಿ ಕುಳಿತು ಒಬ್ಬರಾದ ಮೇಲೊಬ್ಬ ಸೇನಾಪತಿಗೆ ಯುದ್ಧಕ್ಕೆ ಹೋಗುವಂತೆ ಆಜ್ಞಾಪಿಸುತ್ತಾನೆ. ಆದರೆ ಶ್ರೀರಾಮನಾದರೂ ಎಲ್ಲ ಸೈನಿಕರ ಮಧ್ಯದಲ್ಲಿ ತಾನೂ ನಿಂತು ತಾನೂ ಒಬ್ಬ ಸಾಮಾನ್ಯ ಸೈನಿಕನೆಂಬಂತೆ ಯುದ್ಧದಲ್ಲಿ ತೊಡಗಿಸಿಕೊಂಡಿದ್ದಾನೆ. ನಾಯಕನಾದವನು ತಮ್ಮ ಮಧ್ಯದಲ್ಲಿದ್ದರೆ ಕಾರ್ಯದಲ್ಲಿ ಇರುವಂತಹ ನಿಷ್ಠೆ, ನಾಯಕನು ಎಲ್ಲೋ ದೂರದಲ್ಲಿ ಕುಳಿತು ಆಜ್ಞೆ ಮಾಡುತ್ತಿದ್ದರೆ ಆತನ ಕೈಕೆಳಗೆ ಕೆಲಸ ಮಾಡುತ್ತಿರುವವರಲ್ಲಿ ಆ ನಿಷ್ಠೆ ಇರುವುದಿಲ್ಲ. ಈ ಕಾರಣದಿಂದಾಗಿಯೇ ಲಂಕೆಯ ಯುದ್ಧದಲ್ಲಿ ವಾನರ ಸೇನೆಗೆ ಹಾಗೂ ಶ್ರೀರಾಮನಿಗೆ ಜಯವಾಗುತ್ತದೆ, ರಾವಣನಿಗೆ ಸೋಲಾಗುತ್ತದೆ. ಲಕ್ಷ್ಮಣ, ವಿಭೀಷಣನ ಸಲಹೆ ನನಗೆ ರುಚಿಸಿದೆ. ಆದರೆ ಆ ಸಲಹೆಯನ್ನು ಕೂಲಂಕುಷವಾಗಿ ವಿಮರ್ಶಿಸಿ ನಿಮಗೆ ಯಾವುದು ಸಮಂಜಸವೆಂದು ತೋರುವುದೋ ಅದನ್ನು ಹೇಳಿರಿ. ಶ್ರೀರಾಮನು ಹೀಗೆ ಹೇಳಲು ವೀರರಾದ ಸುಗ್ರೀವ ಲಕ್ಷ್ಮಣರಿಬ್ಬರು ಸಂಪ್ರದಾಯದ ನಡವಳಿಕೆಯಿಂದ ಕೂಡಿರುವ ಈ ಮಾತನ್ನು ಹೇಳಿದರು. ಪುರುಷ ಸಿಂಹನೇ, ರಘುನಂದನ, ವಿಭೀಷಣನು ಹೇಳಿರುವ ಸುಖಕರವಾದ ಸಲಹೆಯು ನಮಗೆ ರುಚಿಸದಿರಲು ಕಾರಣವಾದರೂ ಏನಿದೆ? ಅತಿ ಭಯಂಕರವಾಗಿರುವ ಈ ಸಮುದ್ರಕ್ಕೆ ಸೇತುವೆಯನ್ನು ನಿರ್ಮಿಸದೆ ಇಂದ್ರ ಸಹಿತರಾದ ದೇವತೆಗಳಿಗಾಗಲಿ ಅಸುರರಿಗಾಗಲಿ ಲಂಕೆಗೆ ಹೋಗಲು ಸಾಧ್ಯವಾಗುವುದಿಲ್ಲ. ಇಲ್ಲಿ ಬೇರೆ ಸಾಧ್ಯತೆಗಳಾದರೂ ಯಾವುದಿದೆ? ಹಾರಿಕೊಂಡು ಹೋಗಲು ಹನುಮಂತನಿಂದೇನೋ ಸಾಧ್ಯವಾಗಬಹುದು, ಆದರೆ ಎಷ್ಟು ಮಂದಿ ಕಪಿಗಳಿಂದ ಸಾಧ್ಯವಾಗುತ್ತದೆ? ಕೋಟಿ ಕೋಟಿ ವಾನರ ವೀರರಿದ್ದಾರೆ, ಎಲ್ಲರೂ ಹಾರಿಕೊಂಡು ಹೋಗುವುದಂತೂ ಸಾಧ್ಯವಿಲ್ಲ. ಇನ್ನು ಆ ಸಮುದ್ರವನ್ನು ದಾಟುವಷ್ಟು ಸಂಖ್ಯೆಯ ಹಡಗುಗಳು ಇಲ್ಲ. ಹಾಗೊಮ್ಮೆ ಒಂದಷ್ಟು ಹಡಗುಗಳನ್ನು ಒಟ್ಟು ಹಾಕಿಕೊಂಡು ಪದೇ ಪದೇ ಸೇನೆಯನ್ನು ಈ ಕಡೆಯಿಂದ ಆ ಕಡೆಗೆ ದಾಟಿಸುವ ಕಾರ್ಯವನ್ನು ಮಾಡಿದರೆ ಅದರಲ್ಲಿ ಪೂರ್ತಿ ಸೇನೆಯು ಒಂದೇ ಕಾಲಕ್ಕೆ ದಾಟುವುದೂ ಸಾಧ್ಯವಿಲ್ಲ. ಹಾಗೂ ದಾಟುವ ಸಮಯದಲ್ಲಿ ರಾಕ್ಷಸರು ಆಕ್ರಮಣ ಮಾಡಿದರೆ ಸಮುದ್ರ ಮಧ್ಯದಲ್ಲಿಯೇ ಸೇನೆಯ ನಷ್ಟವಾಗಬಹುದು. ಅಥವಾ ಒಂದು ಸೇನೆಯ ಒಂದು ಭಾಗ ಮಾತ್ರ ಆ ಕಡೆ ದಡಕ್ಕೆ ಸೇರಿದ್ದಾಗ ಪುನಃ ರಾಕ್ಷಸರ ಆಕ್ರಮಣಕ್ಕೊಳಗಾಗಿ ಭಾಗಶಃ ಒಂದು ಕಡೆ ಇರುವ ಸೇನೆ ನಷ್ಟವಾದರೂ ಆಗುವ ಸಾಧ್ಯತೆ ಇರುತ್ತದೆ. ಆ ಕಾರಣದಿಂದಾಗಿ ಸೇತುವೆಯ ಮೇಲೆ ಸಾಗಿ ಹೋಗುವಾಗ ನಿರಂತರವಾಗಿ ಸಾಗಿ ಹೋಗುವ ಅವಕಾಶವಿರುತ್ತದೆ. ಹಾಗೂ ಸೇತುವೆಯುದ್ದಕ್ಕೂ ವೀರರು ಇರುವಾಗ ರಾಕ್ಷಸರು ಆಕ್ರಮಣ ಮಾಡಿ ಸೇತುವೆಯನ್ನು ನಾಶ ಮಾಡಲಿಕ್ಕೆ ಪ್ರಯತ್ನಿಸಿದರೂ ಅದನ್ನು ರಕ್ಷಿಸಿಕೊಳ್ಳುವ ಸಾಧ್ಯತೆಯೂ ಇರುತ್ತದೆ.
ಶೂರನಾದ ವಿಭೀಷಣನ ಯಥಾರ್ಥವಾದ ಮಾತಿನಂತೆ ಕಾರ್ಯ ಮಾಡುವುದು ಯುಕ್ತವಾಗಿದೆ. ಇನ್ನು ಹೆಚ್ಚು ಸಮಯವನ್ನು ಕಳೆಯುವುದು ಸರಿಯಲ್ಲ. ರಾವಣನಿಂದ ಪರಿಪಾಲಿಸಲ್ಪಡುತ್ತಿರುವ ಲಂಕಾಪಟ್ಟಣಕ್ಕೆ ನಾವು ಸೈನ್ಯ ಸಮೇತರಾಗಿ ಹೋಗಬೇಕು. ಅದಕ್ಕೆ ಅನುಕೂಲವಾಗುವಂತೆ ಸಮುದ್ರ ರಾಜನನ್ನು ಪ್ರಾರ್ಥಿಸು. ಸುಗ್ರೀವ ಲಕ್ಷ್ಮಣರಿಬ್ಬರು ಹೀಗೆ ಹೇಳಲು ಶ್ರೀರಾಮನು ಸಮುದ್ರ ತೀರದಲ್ಲಿ ದರ್ಬೆಯನ್ನು ಹರಡಿ ಅದರ ಮೇಲೆ ವೇದಿಯಲ್ಲಿ ಪ್ರತಿಷ್ಠಿತವಾದ ಅಗ್ನಿಯಂತೆ ಕುಳಿತುಕೊಂಡನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ 19ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.